ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಭರತ್ ಮಾತಾಡ್ತಾ ಇದ್ದೀನಿ. ಇದು ನನ್ನ ಹೊಸ ಅಕೌಂಟು YR Bharat ಅಂತ ಇದೆ. ನಿಮ್ಮ ಕೈಲಿ ಎಷ್ಟು ಸಪೋರ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿ ಈ ಅಕೌಂಟಿಗೆ. ಫುಲ್ಲು ನಮ್ಮ ಬಾಯ್ಸ್ ಎಲ್ಲ ಫುಲ್ ಡಿಸ್ಕಷನ್ ಮಾಡ್ತಾವ್ರೆ ಗಣೇಶ ನೋಡಕ್ ಹೋಗೋಣ ಅಂತ. ಮನೆ ಎಲ್ಗೋಗೋಣ? ಮನೆ ಎಲ್ಗೋಗೋದು? ಎಲ್ಗೋಗೋದು?
ಶೆಡ್ಡಿಗೆ ಹೋಗೋಣ ಬಾ.
ತುಮ್ನಳ್ಳಿಯಿಂದ ಕುಂಬಳಗೂಡು, ಕುಂಬಳಗೂಡಿಂದ ಈ ಕಡೆ ಶ್ರೀರಾಮ್ಪುರ, ಶಿಸ್ತಾ ಮನೆ ಹೊರ.
ಶ್ರೀರಾಮ್ಪುರ ಈ ಕಡೆ.
ಹಿಂಗ
ಹೋಗೋಣ.
ಮಂಚಿನ ಬೆಲೆಗೆ ಎಷ್ಟೊತ್ತಿಗೆ ಹೋಗೋಣ?
ಮಂಚಿನ ಬಿಲ್ಲೆ ಎಲ್ಲ ಹೋದ್ರೆ ತಪ್ಪಾಗುತ್ತೆ. 2,000 2,500 ರೂಪಾಯಿ ತಗೊಂಡ್ಬಿಡ್ರಿ, ಬುಕ್ ಮಾಡ್ಕೊಂಡ್.
ಸರಿ, ಗಾಡಿ ಯಾರು ತರ್ತೀರಾ ಹೇಳ್ರಿ?
ಎಲ್ಲರೂ 20-20 ರೂಪಾಯಿ ತಗೊಂಡು 1, 2, 3, 4, 5, 6, 7.
ಬರೀ 20-20 ರೂಪಾಯಿ ಹಾಕ್ಸ್ಕೊಂಡು ಹೊಂಟೋಗ್ಬಿಡೋಣ.
20-20 ರೂಪಾಯಿ 200 ರೂಪಾಯಿ ಮಸ್ತಾಗಿ ಹೋಗೋಣ, ಜಿಂಚಾಗ ಅಂದಾಗ ಬರೋಣ.
ಓಕೆನಾ?
ಇವಾಗ ಗಣೇಶ ನೋಡಕ್ಕೆ ಶ್ರೀರಾಮ್ಪುರಕ್ಕೆ ಹೋಗ್ತಾ ಇದೀವಿ. ಎಲ್ಲ ಬಾಯ್ಸ್ ಫುಲ್ ಡಿಸ್ಕಷನ್ ಮಾಡವ್ರೆ, ಇವಾಗ ಹೋಗೋದಷ್ಟೇ. ಎಲ್ಲ ನಾಷ್ಟ ಬರ್ಕೊಂಡ್ ಬರ್ತೀನಿ ಅಂತ ಮನೆಗೆ ಹೋದವ್ರು ಇನ್ನೂ ಬರ್ಲೇ ಅಲ್ವಲ್ಲಪ್ಪ. ಸಾರ್, ಮಾಮ್, ಹಾಯ್ ಮಾಮ್, ನಡಿ ಮಾಮ್ ನೀನು. ಸರ್ ಆಯ್ತಾ ನಾಷ್ಟ? ಸಾರ್, ಸಾರ್, ಓ ಸಾರ್ ವಾಶ್ರೂಮ್ ಹೋಗಿದ್ದಾರೆ. ಊರೇನೋ ಮಾಮ್, ಹಾಯ್ ಮಾಮ್. ಲೇಯ್ ಒಂದು ಕುನ್ನಿ. Hi hi hi. ಎಲ್ಲ ನಾಯಿ ಮತ್ತು ಬೆಕ್ಕುಗಳನ್ನ ನೋಡಿರ್ತೀರ, ಆದರೆ ಇವೆರಡು ಮಾತ್ರ ಭಾರಿ ಡಿಫ್ರೆಂಟ್. ಎರಡು ಒಟ್ಟಿಗೆನೇ ಇರ್ತವೆ ಯಾವಾಗಲೂ. ಹಿ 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 ಹಿ. ಇವಾಗೆಲ್ಲ ಶ್ರೀರಾಮ್ಪುರಕ್ಕೆ ಹೋಗ್ತಾ ಇದ್ದೀವಿ. ಬಾಯ್ಸ್ ಫುಲ್ಲು. ಯಾರಿಗೆ ಗೊತ್ತು?
ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.
ಶ್ರೀರಾಮ್ಪುರದಲ್ಲಿ ಗಣೇಶ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು, ಸಾರಿ ಇಕ್ಕಿರ್ಲಿಲ್ಲ ಇನ್ನ. ಇವಾಗ ಈ ಹುಡುಗನ ಹಾಕೊಂಡು ಕುಂಡು
ಕಳ್ಕೊಳ್ಳ
ಅಣ್ಣ ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಹೋಗ್ತಾ ಇದೀವಿ. This is the car 800 Maruti. ಇವಾಗೆಲ್ಲ ಕುಂಬ್ಳಗುಡಿ ಹೋಗ್ತಾ ಇದೀವಿ ಗಣೇಶ ನೋಡಕ್ಕೆ. ಗಾಯ್ಸ್ ಇವಾಗ ವೀಲಿ ಪಾಸ್ ಮಾಡ್ತಾರೆ. ಹುಡುಗರು ಇವಾಗ ವೀಲಿ ಹೊಡಿತಾರೆ. ಇದು ರಾಜ್ಕುಮಾರ್ ಸಮಾಧಿ ಗೊತ್ತು ತಾನೆ? ನಮ್ಮ ಹಂಗೆ ಕಟೌಟು ಜೋರಾಗಿ ಹೇಳಲೇ.
ಯಾವ ಬೈಕ್? ಬರ್ರಿ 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 ಬರ್ರಿ. ಬೈ ಬೈ ಒಂದ್ ವೀಲಿ. ಬೈ ವೀಲಿ ಬೈ.
ಯಾಕ್ರಿ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ಗಣೇಶ ಗೋಡನ್ನು.
ಗಣೇಶ ಗೋಡನ್ ಬಂದಿದ್ದೀವಿ.
ರೈಟ್ ಅಲ್ಲೇ ಇದೆ, ರೈಟ್.
ಅಲ್ಲೇನೆ.
ಇಡೀ ಗೋಡನೆ ತಗೊಳಕ್ ಬಂದಿದ್ದೀವಿ.
ನೋಡಿ ಇದೆ ಗೋಡನ್ನು.
ನಮ್ ಫ್ರೆಂಡ್ ನಮ್ ಫ್ರೆಂಡ್ ದೇಶದ ಸಾಲ ಇದ್ರೆ ಹೇಳಿ ತೀರ್ಸೋಣ ಅಂತ.
ಏನಿಲ್ಲ.
ಇದು ಗೋಡನ್ ಆಚೆ ನೋಡ್ರಿ, ಗಣೇಶ ಗೋಡನ್ ಬಂದಿದೀವಿ. ಎಷ್ಟು ದೊಡ್ಡ ದೊಡ್ಡ ಗಣೇಶ ಇದೆ ಅಂತ.
ಯಪ್ಪ, ಇದು ನೋಡಿ ಟೆನ್ಷನ್ ಆಗ್ಬಿಟ್ಟೆ ನಾನು. ನನ್ನ ಕೈ ಎಷ್ಟು ಸೈಜ್ ಐತೆ, ಈ ಕೈ ಎಷ್ಟು ಸೈಜ್ ಐತೆ. ಇದು POPನಾ?
POP ಬರುತ್ತಾ?
POP full form ಹೇಳು, ಹೇಳೋ ಹೇಳೋ.
ನೋಡಕ್ಕಾಗದೆ ಹೇಳಕ್ಕಾಗದೆ ನಗೆ.
ನೋಡ್ರಿ, ಗಣೇಶ ತರ್ಬೇಕಂದ್ರೆ ಕುಂಬ್ಳಗುಡಿಗೆ ಬಂದ್ಬಿಡ್ರಿ, ಬೇಜಾನ್ ಗಣೇಶ ಇದೆ. ಇದನ್ ತಾಳಣ, ಅರೆ ದಪ್ಪ ಆಗ್ಬಿಟ್ಟೈತೆ. ಲೇ ನೋಡ, ಈ ಗಣೇಶ ಈ ಕಡೆಯಿಂದ ಹೋಗೋಣ, ಆ ಕಡೆ ಕಾಂಪೌಂಡ್ ಎತ್ಕೊಂಡ್ ಕೊಡ್ತೀನಿ, ನೀನ್ ಎತ್ಕೊಂಡ್ ಮನೆಗೆ ಹೊಡೈಚಾ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಗಣೇಶನ ಕತ್ಕೊಂಡೋಗಿ ಇಕ್ಕಿದ್ರೆ ಒಳ್ಳೇದಾಗುತ್ತಂತಪ್ಪ. ಗಣೇಶನ ಕತ್ಕೊಂಡೋಗಿ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ನೋಡಿ, ಇವಾಗ ಕತ್ಕೊಂಡ್ ಹೋಗ್ತಾರ ಅವರು.
ಇನ್ನೊಂದ್ ಶೆಡ್ಗೆ ಹೋಗ್ತಾ ಬರ್ರಿ, ಶೆಡ್ಡಿಗೆ ಹೋಗಂ ಬರ್ರಿ.
ಇವಾಗ ಇನ್ನೊಂದ್ ಶೆಡ್ಡಿಗೆ ಹೋಗ್ತಾ ಇದೀವಿ. ಬರ್ರಿ ಬರ್ರಿ ಗೈಸ್, ಎಲ್ಲ ಶೆಡ್ಡಿಗೆ ಹೋಗೋಣ.
ಮನೇಲಿ ನಿಂತ್ಕೊಂಡು ಏನ್ ಮಾಡ್ತೀರ್ರಿ?
ಬರ್ರಿ ಶೆಡ್ಡಿಗೆ. ಏ, ಗಣೇಶ ಏ ಕಳ್ಳ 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 ಕಳ್ಳ, ಯಾರೋ ಹೆಲ್ಮೆಟ್ ಹಾಕ್.
ಶೆಡ್ಡಿಗೆ ಹೋಗೋಣ ಬಾ. 100 cc owner ಏನು?
ಅಗೋ, ಕಾಲ್ ಕಚ್ಚಾಕೊಂಡ್ಬಿಡ್ತಲ್ಲ ಇದು. ಇದು ಮೂರನೇ ಶೆಡ್ಡು. ಬರ್ರಿ ಬರ್ರಿ, ಶೆಡ್ಡಿಗೆ ಹೋಗೋಣ ಎಲ್ಲ.
ಬರ್ರಿ ಬೇಗ, ಓಡೋಗ್ತಾರೆ ಅಲ್ಲಿ.
ಹಾ, ಹೆಂಗಿದೆ ಶೆಡ್ಡು? ಫಸ್ಟ್ ಫ್ಲೋರ್ ಅಲ್ಲ ಹಾಕ್ಬಿಟ್ಟವ್ರೆ. ಇದೆ ನೋಡ್ರಿ, ಫುಲ್ಲು ಗಣೇಶ, ಎಲ್ಲ POP ಗಣೇಶನೇ.
POP ಗಣೇಶಗಳು. ಫುಲ್ಲು ಸಿಮೆಂಟ್ ಗಣೇಶ ನೋಡಿ, ಆ ಕಡೆ ಮಣ್ಣು. ಯಪ್ಪ ದೇವ್ರೇ.
ಇದೇನು ಇಷ್ಟಿಷ್ಟು ಪುಟ್ ಪುಟ್ ಗಣೇಶ ಎಲ್ಲ ಅವ್ನೆ? ನೋಡ್ರಿ, ಒಂದ್ ಜೇಬ್ ಹಾಕೊಂಡ್ ನೋಡಕ್ ಬಿಡೋಣ.
ಓನರ್ ಗಣೇಶ ಶೆಡ್ ಓನರ್ ಇವರೇ. ಮಕ ತೋರಿಸ್ರಿ.
ಏನ್ ಇಷ್ಟಪ್ಪ ಅವ್ರೆ?
ಗಣೇಶನ್ ತರನೇ ಇರ್ಬಾರ್ದೇನ್ರಿ?
ನೋಡಿ, ಇದಾದ್ಮೇಲೆ ಫಸ್ಟ್ ಫ್ಲೋರ್ ಹತ್ತುತ್ತಾ ಇದೀವಿ. ಇದು ಫಸ್ಟ್ ಫ್ಲೋರ್. ಸುಜನ್ ಬೈಲಿ, ಇದೈತೆ ಗೊತ್ತಾ ಫಸ್ಟ್ ಫ್ಲೋರು. ಹಿಂಗ್ ಹೋಗ್ತಾ ಹಿಂಗ್ ಬಿದೋಗ್ಬಿಟ್ರೆ ಏನ್ ಮಾಡೋದು?
ಎಲ್ಲ ಒಟ್ಟು ಕೇಳಕ್ ಹೋಗ್ತೀವಿ.
ಗೋಡನಲ್ಲಿ ಇಷ್ಟು ಚಿಕ್ಕ ಗಣೇಶ ಇಂದ ಹಿಡಿದು ಇಷ್ಟು ದೊಡ್ಡದು ಗಣೇಶ ತನಕನೂ ಇರುತ್ತೆ.
ಹಾ, ಅಗೋ.
ಡೈನೋಸರ್ ಡೈನೋಸರ್ ಬಂದೈತೆ. ಓ, ಏನ್ ಗುರು ಇದು ಹಿಂಗೈತೆ? ಓ, ಸರಿಯಾಗೈತ್ ಬಿಡ್ರಿ ಗಣೇಶ ಇದು. ಎಲ್ಲ ಗಣೇಶ ಮಾಡೋದು ಇವೆಲ್ಲ ಒಂಥರ POP.
ಇದ್ರೊಳಗೆ ಹಾಕಿ POP ಅದ್ರೊಳಗಡೆ ಬಿಟ್ಟು ಯಾಕಂದ್ರೆ ಶೇಪ್ ಗಣೇಶ ರೆಡಿ.
ನಡೀರಿ ಅವನು ಗಣಿ.
Go.
After long back.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಕಮಿಂಗ್.
ಸಾಕಲ್ಲೇನ್ರಿ? ಇನ್ನು ಏನ್ರಿ ಬೇಕು ನಿಮಗೆ? ಗಣೇಶಂಗೆ ಸೊಂಡ ಐತೆ, ಕೈ ಐತೆ, ಲಡ್ಡು ಐತೆ.
ಬನ್ನಿ ಕೊಡ್ತೀವಿ.
ಬನ್ನಿ, 5,000 ಬನ್ನಿ, ಇಸ್ಕೊಂಡು ಹೋಗಿ. ಇದು ಬನ್ನಿ ಇಲ್ಲಿ ನೋಡಿ, ಡಿಸೈನ್ ಡಿಸೈನ್ ಚೇರು ಕೇವಲ 20,000, ಬರೀ 20,000. ಬನ್ನಿ ಇಲ್ಲಿ, ಬನ್ನಿ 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 ಇಲ್ಲಿ. ವೆಂಕಟೇಶ್ವರಂಗೆ ಸೊಳ್ಳು ಬರ್ಸಿ ಆನೆ ಮಾಡಿರೋದು. ಹಾ ಗಣೇಶ ಎಷ್ಟಕ್ಕೆ ಎಷ್ಟು ಕೊಡ್ತೀರಾ? ಎಷ್ಟಕ್ಕೆ ಕೊಡ್ತೀರಾ?
20,000.
ಏಯ್ ಬನ್ರಿ, 2,000 ರೂಪಾಯಿ ಕೊಡ್ತೀನಿ ಬನ್ರಿ.
2,000ನಾ?
ಎಲ್ಲ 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 ತಗೊಂಡೋಗಿ.
ಹಾ.
500 ರೂಪಾಯಿ ಕೊಟ್ಟು ತಗೊಂಡೋಗಿ.
500 ರೂಪಾಯಿ ಅಷ್ಟೇನಾ?
ತಗೊಂಡೋಗಿ.
ಅಣ್ಣ, ಕಮ್ಮಿ ಇಲ್ವಾ? ಕಮ್ಮಿ.
ನಿಮ್ ಗಣೇಶನ ಇಷ್ಟ ಇಲ್ಲ, ನೀವೇ ಗಣೇಶ ಮಾಡ್ಬೋದು. ಇದ್ರ ಮ್ಯಾಗ ಕುತ್ಕೊಬೋದು ನೀವೇ ಬೇಕಾದ್ರೆ. ಮನೆನೂ ತಗೊಳ್ರಿ, ನೀವೇ ತಗೊಂಡೋಗ್ರಿ.
ನಾನ್ ಕುತ್ಕೊಂಬೋದಾ? ಬೇಡ ಬೇಡ ಅಣ್ಣ, ಬೇಡ ಬೇಡ.
ಬನ್ನಿ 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 ಬನ್ನಿ. ನೋಡಿ, ಪೇಟೆ ಗಣೇಶ.
ಹಾ.
ಎಷ್ಟು ಕೊಡ್ಬೋದು?
ಅಣ್ಣ, ಒಂದ್ 100 ರೂಪಾಯಿ.
ಬರೀ 100 ರೂಪಾಯಿ.
100 ರೂಪಾಯಿ ಅಷ್ಟೇನಾ?
ತಗೊಳ್ಳಿ, ಈಗಲೇ ತಗೊಳ್ಳಿ.
ಅಣ್ಣ ಅಣ್ಣ ಅಣ್ಣ, ನೆಕ್ಸ್ಟ್ ಟೈಮ್ ಬರ್ತೀನಿ ಅಣ್ಣ, ಬೇಡ ಅಣ್ಣ, ನೆಕ್ಸ್ಟ್.
ಅಣ್ಣ, 2 ರೂಪಾಯಿ ಅಷ್ಟೇ ಬಂದು.
ಹಾ, 2 ರೂಪಾಯ?
2 ರೂಪಾಯಿ ಅಣ್ಣ, ಬೇಕಾ?
ಹಾ.
ಅಣ್ಣ, ಕಡ್ಡಿ ಜೊತೆ ಫ್ರೀ.
ಅಣ್ಣ ಅಣ್ಣ, ಬೇಡ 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 ಅಣ್ಣ, ಬೇಡ ಬೇಡ.
ಚಾನೆಲ್ ಕಡೆಯಿಂದ ಬಂದ್ರೆ, ಇವ್ರ ಚಾನೆಲ್ ಕಡೆಯಿಂದ ಬಂದ್ರೆ 1 ರೂಪಾಯಿ ಕೊಡೋ ಆಫರ್ ಕೊಡೋದ.
ಯಾಕೆ?
ಅವ್ನು ಅಂಡರ್ವೇರ್ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.